Email ಅಂತ.
ನಮ್ಮ YouTube channel R V K Studio's ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನಾನು ಇವತ್ತು ಮಾತಾಡಕ್ ಬಂದಿರತಕ್ಕಂಥ ವಿಚಾರ ಏನು ಹೊಸ್ತಲ್ಲ, ಸೌಜನ್ಯ ವಿಚಾರದಲ್ಲೇ ಒಂದು ಸಣ್ಣ ಒಂದು ಇನ್ಫಾರ್ಮೇಶನ್ ಸಿಕ್ಕಿತ್ತು, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೇಕಂತ ಅನ್ಸಿ ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಹರ್ಷೇಂದ್ರ ಕುಮಾರ್ ಇವರೆಲ್ಲರಿಗೂ ಗೊತ್ತಿರುವಂತ ವ್ಯಕ್ತಿ, ತುಂಬಾ ಜನಕ್ಕೆ ಗೊತ್ತಿಲ್ಲ ಅಂದ್ರೂ ಕೂಡ ದಕ್ಷಿಣ ಕನ್ನಡ ಭಾಗದಲ್ಲಿ ಗೊತ್ತಿರ್ತಕ್ಕಂಥವ್ರು. ಬಟ್ ಈಗ ಜಗತ್ ಪ್ರಸಿದ್ಧಿ ಆಗಿದ್ದಾರೆ. ಯಾಕೆ ಅಂತಂದ್ರೆ ಸೌಜನ್ಯ ವಿಚಾರ ಸ್ವಲ್ಪ ದೊಡ್ಡದಾದ ಮೇಲೆ, ಅದು ಒಂದು ಯೂನಿವರ್ಸಲ್ ಕಾನ್ಸೆಪ್ಟ್ ಆದ್ಮೇಲೆ ಈಗ ಅವರ ಹೆಸರು ಎಲ್ಲರಿಗೂ ಗೊತ್ತಾಗಿರುತ್ತೆ. ಅವ್ರು ಯಾರು, ಏನ್ ಮಾಡಿದ್ರು, ಏನ್ ಮಾಡ್ತಿದ್ದಾರೆ ಏನು ಬೇಡ. ಧರ್ಮಸ್ಥಳದ ದೇವಸ್ಥಾನದ ಆ ಒಂದು ಸಂಬಂಧಪಟ್ಟಂತ ವ್ಯಕ್ತಿ, ಆ ದೇವಸ್ಥಾನ ನೋಡ್ಕೊಳ್ಳೋ ಅಂಥವ್ರು ಅಷ್ಟೇ, ಡೈರೆಕ್ಟಾಗಿ ಹೇಳ್ಬೇಕು ಅಂದ್ರೆ, ಹೌದಲ್ವಾ? ಈಗ ಇವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಒಂದು ಸ್ಟೇಟ್ಮೆಂಟ್ ಇಂದ ಅದು ತುಂಬಾ ಗಲಭೆ ಶುರುವಾಗಿದೆ. ಏನಪ್ಪಾ ಅಂತಂದ್ರೆ, ಉಚಿತವಾಗಿ ಊಟ ಕೊಡ್ತೀವಿ, ಪುಕ್ಕಟೆ ಊಟ, ಫ್ರೀ ಫುಡ್ ನಾವು ಕೊಡ್ತೀವಿ, ಅದು ತೊಂಬತ್ತು ಲಕ್ಷ ಭಕ್ತಾದಿಗಳು ಬರ್ತಾರೆ. ಅಷ್ಟು ಭಕ್ತಾದಿಗಳ ಕೌಂಟಿಂಗ್ನ ಕೊಟ್ಟಿದ್ದಾರೆ ನೋಡಿ. ತೊಂಬತ್ತು ಲಕ್ಷ ಭಕ್ತಾದಿಗಳು ಬರ್ತಾರೆ ಅಂತ ಅವ್ರು ವಿತ್ ಪ್ರೂಫ್ ತೋರಿಸಿದ್ದಾರೆ. ತೊಂಬತ್ತು ಲಕ್ಷ ನೋಡಿ, ಇಷ್ಟು ಜನ ಭಕ್ತಾದಿಗಳು ಬರ್ತಾರೆ, ಅಷ್ಟು ಜನಕ್ಕೂ ನಾವು ಫ್ರೀ ಫುಡ್ ಕೊಡ್ತೀವಿ, ಅಂದ್ರೆ ಪುಕ್ಸಟೆ ಊಟ ಹಾಕ್ತೀವಿ ಅಂತ. ಸೊ ಅದು ಇವಾಗ ತುಂಬಾ ಚರ್ಚೆಗೆ ಚರ್ಚೆ ಮಾಡುವಂತ ಒಂದು ಕಾನ್ಸೆಪ್ಟ್ ಆಗಿದೆ. ಈಗ ಎಲ್ಲರೂ ಕೂಡ ಅದನ್ನೇ ಡಿಸ್ಕಸ್ ಮಾಡ್ತಾ ಇದ್ದಾರೆ. ತುಂಬಾ ಜನ ಅದ್ರ ಬಗ್ಗೆ ಅಪೋಸಿಟ್ ಆಗಿ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗನ್ಸಿದ್ದು ನಾನು ಮಾತಾಡ್ಬೇಕಲ್ಲ, ಹಾಗಾಗಿ ಯಾಕೆ ಅಂದ್ರೆ ಇದು ಪ್ರತಿಯೊಬ್ಬರಿಗೂ ಕೂಡ ಸಂಬಂಧ ಪಡುತ್ತೆ. ಯಾವ ಯಾವ ದೇವರ ಒಂದು ಸಂಬಂಧ ಇದೆಯೋ ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಮಾತಾಡ್ಲೇಬೇಕಾಗುತ್ತೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಅವರು ವಿತ್ ಪ್ರೂಫ್ ತೋರಿಸಿದ್ದಾರೆ, ತೊಂಬತ್ತು ಲಕ್ಷ ಭಕ್ತಾದಿಗಳು ಬರ್ತಾರೆ ಅಂತ. ಸರಿ, ಆಯ್ತು. ಇದಕ್ಕೆ ತೊಂಬತ್ತು ಲಕ್ಷ ಭಕ್ತಾದಿಗಳು ಬರ್ತಾರೆ ಅನ್ನೋ ಒಂದು ಪ್ರೂಫ್ ಅನ್ನು ಅವ್ರು ತೋರಿಸಿದ್ಮೇಲೆ ತೊಂಬತ್ತು ಲಕ್ಷ ಭಕ್ತಾದಿಗಳು ಬಂದವರು ಯಾರು ಖಾಲಿ ಕೈಯಲ್ಲಿ ಬರಲ್ವಲ್ಲ. ಅಟ್ಲೀಸ್ಟ್ ಒಂದ್ ರೂಪಾಯಿಂದ ಹಿಡಿದು ಲಕ್ಷಾಂತರ ರೂಪಾಯಿವರೆಗೂ ಹಾಕೋರು ಇರ್ತಾರೆ. ಮಿನಿಮಮ್ ಅಂದ್ರೆ ಐವತ್ತು ರೂಪಾಯಿ ಹಾಕ್ತಾರೆ. ಧರ್ಮಸ್ಥಳದವ್ರಿಗೂ ಹೋದವ್ರು ಯಾರು ಕೂಡ ಐದು ರೂಪಾಯಿ ಹತ್ತು ರೂಪಾಯಿ ಹಾಕ್ದವ್ರು ನಾನು ನೋಡೇ ಇಲ್ಲ. ಕಡಿಮೆ ಅಂದ್ರೆ ಐವತ್ತು ರೂಪಾಯಿಂದ ಹಾಕ್ತಾರೆ, ಐನೂರು ರೂಪಾಯಿವರೆಗೂ ಹಾಕ್ತಾರೆ, ಸಾವಿರ ರೂಪಾಯಿವರೆಗೂ ಹಾಕ್ತಾರೆ. ನೀವು ಜಸ್ಟ್ ಕೌಂಟ್ ಮಾಡಿ ನೋಡಿ, ಒಬ್ಬೊಬ್ರು ಐವತ್ತು ರೂಪಾಯಿ ಹಾಕಿದ್ರು ಎಷ್ಟಾಗುತ್ತೆ ಅಂತ. ಆ ಕೌಂಟ್ ಮಾಡೋಂಥ ಕೌಂಟ್ ಮಾಡಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದೆಲ್ಲ ಮಾಡ್ಕೊಳಕ್ ಹೋಗ್ಬಿಡಿ. ಅದನ್ನು ಆಲ್ರೆಡಿ ಕೌಂಟ್ ಮಾಡಿದ್ದಾಯ್ತು. ಯಾರ್ಯಾರು ಅಂತಂದ್ರೆ ಸಮೀರ್ ಎಂ ಡಿ ಮತ್ತೆ ಗಿರೀಶ್ ಮಠಾಣ್ ಅವರು ಒಂದು ವಿಡಿಯೋದಲ್ಲಿ ಕೌಂಟ್ ಕೂಡ ಮಾಡಿದ್ರು. ತೊಂಬತ್ತು ಲಕ್ಷ ಭಕ್ತಾದಿಗಳು ಬರ್ತಾರೆ ಅಂದ್ರೆ ತಲೆಗೆ ಐವತ್ತು ರೂಪಾಯಿ ಹಾಕಿದ್ರು ಕೂಡ ನಲವತ್ತೈದು ಕೋಟಿ ಆಯ್ತು ಅಂತ. ಸರಿ, ಇದು ದಿನಕ್ಕೋ ತಿಂಗಳಿಗೋ ವಾರಕ್ಕೋ ವರ್ಷಕ್ಕೋ ಬೇಡ, ಒಟ್ನಲ್ಲಿ ನಲವತ್ತೈದು ಕೋಟಿ ಆನ್ಯುವಲ್ ಇನ್ಕಮ್ ಅಂದ್ರೂ ಕೂಡ ಅದು ಎಲ್ಲೋ ಹೋಯ್ತು. ಇದರಲ್ಲಿ ಎಷ್ಟೋ ಜನ ತುಲಾಭಾರ ಮಾಡಿಸೋರಿದ್ದಾರೆ ಧರ್ಮಸ್ಥಳದಲ್ಲಿ. ನಿಮ್ಗೆ ಗೊತ್ತೋ ಗೊತ್ತಿಲ್ವಾ, ತುಂಬಾ ಜನ ತುಲಾಭಾರ ಮಾಡಿಸ್ತಾರೆ. ತುಲಾಭಾರ ಮೀನಿಂಗ್ ಗೊತ್ತಿದ್ದವ್ರಿಗೆ ಗೊತ್ತಿರುತ್ತೆ, ತುಲಾಭಾರದ ಮೂಲಕ ಇಷ್ಟು ಅಮೌಂಟ್ ಬರುತ್ತೆ ಅಂತಂದೇಳಿ. ಆ ರೀತಿ ಒಬ್ಬೊಬ್ರು ಬೇಡ, ಹತ್ತತ್ತು ಜನ ನೂರ್ ನೂರು ಜನ ತುಲಾಭಾರ ಮಾಡಿಸಿರೋರು ಇದ್ರು ಅಂದ್ರೂ ಅವ್ರ ಕಡೆಯಿಂದ ಬಂದಿರೋ ಅಮೌಂಟ್ ಎಷ್ಟೋ ಗೊತ್ತಿಲ್ಲ. ಆಮೇಲೆ ಎಷ್ಟೋ ಶ್ರೀಮಂತರು ಅವರ ಒಂದು ಜೀವನ ಚೆನ್ನಾಗಿ ಅಭಿವೃದ್ಧಿ ಆದ್ಮೇಲೆ ಎಷ್ಟೋ ಜನ ರಾಜಕೀಯ ವ್ಯಕ್ತಿಗಳು ಲಕ್ಷಾಂತರ, ಒಂದು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಎಲ್ಲ ಕೊಟ್ಟಿರೋರು ಇದ್ದಾರೆ. ಸೊ ಹಾಗಾದ್ರೆ ಆ ಅಮೌಂಟ್ ಲೆಕ್ಕ ಎಲ್ಲಿ? ಹೌದು, ಇದನ್ನ ನಾನು ಕೂಡ ಕೇಳಬೇಕು, ಅದಕ್ಕೋಸ್ಕರ ನಾನೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಸಂಬಂಧ ಇಲ್ಲ ಅಂದ್ರೆ ನಾನು ಮಾಡ್ತಾ ಇರ್ಲಿಲ್ಲ. ತೊಂಬತ್ತು ಲಕ್ಷ ಭಕ್ತಾದಿಗಳು ಬರ್ತಾರೆ, ಅವರೆಲ್ಲರಿಗೂ ಫ್ರೀಯಾಗಿ ಪುಕ್ಕಟೆ ಊಟ ಹಾಕ್ತೀವಿ ನಾವು, ದೇವಸ್ಥಾನ ನಡ್ಸೋದು ಸುಮ್ಮನೆ ಅಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ ಬಂದ್ಮೇಲೆ ಆ ತೊಂಬತ್ತು ಲಕ್ಷ ಭಕ್ತರು ಬಂದವ್ರೇನು ಕೈ ಮುಕ್ಕೊಂಡು ಸುಮ್ಮನೆ ಹೋಗಲ್ವಲ್ಲ, ಇವ್ರು ಕೊಡೋ ಪುಕ್ಕಟೆ ಅನ್ನ ತಿನ್ಬಿಟ್ಟು ಸುಮ್ಮನೆ ಹೋಗಲ್ವಲ್ಲ. ಆ ತೊಂಬತ್ತು ಲಕ್ಷ ಭಕ್ತರು ಕೂಡ ಏನೇನು ಕೊಟ್ಟೋದ್ರು ಅನ್ನೋದೊಂದು ಪ್ರೂಫ್ ಬೇಕಲ್ಲ, ಅದನ್ನ ತೋರಿಸ್ಲಿ. ಅದಾದ್ಮೇಲೆ ಬೇಕಾದ್ರೆ ಮಾತಾಡ್ಲಿ ಪುಕ್ಕಟೆ ಊಟ ಅಂತ, ಅವಾಗ ನಾವು ಮಾತಾಡೋಣ, ಅವಾಗ ನಾವು ಸುಮ್ಮನೆ ಇರೋಣ.
ಫ್ರೀ ಮೀಲ್ ಅಂತ ಅವನು ಮುಸುಡಿಗೆ, ಅವನು ಹರ್ಷೇಂದ್ರ ಮುಸುಡಿಗೆ ಬಿಟ್ಟಿ ಕೂಳ್ ತಿಂತಾ ಇರೋದು ಅವರು. ನಮಗೇನು ಫ್ರೀ ಮೀಲ್ ಹಾಕ್ತಾನೆ? ಇದು ಕೋಟ್ಯಾಂತರ ಭಕ್ತರಿಗೆ ಮಾಡಿದಂತಹ ಅವಮಾನ. ಅವನೇನು ಬರೆದಿದ್ದಾನೆ, ಮುನ್ನೂರ ಐವತ್ತು ಜನರ ಮೇಲೆ ಯೂಟ್ಯೂಬ್ ಟಿವಿ ಚಾನಲ್ ಮೇಲೆ ಇಂಜೆಕ್ಷನ್ ತಗೊಂಡಲ್ಲ ನಮ್ಮ ಎಲ್ಲರ ಮೇಲೆ, ನಾನು ಫ್ರೀ ಮೀಲ್ ಕೊಡ್ತೇವೆ. ಫ್ರೀ ಮೀಲ್ ಅಂದ್ರೆ ಏನ್ ಹೇಳಿ ಸರ್? ಫ್ರೀ ಅಂದ್ರೆ ಪುಕ್ಕಟೆ, ಮೀಲ್ ಅಂದ್ರೆ ಊಟ, ಪುಕ್ಕಟೆ ಊಟ ಕೊಡ್ತೀವಿ ಅಂತ ಹೇಳಿದ್ರೆ ಹೆಂಗೆ ನಾವು ಸಹಿಸ್ಕೊಳ್ಳೋದು ಭಕ್ತರು? ಅದು ದಾಸೋಹಕ್ಕೆ ಇವನು ಫ್ರೀ ಮೀಲ್ ಅಂತಾರೆ. Loafer rascal Harshendra, rascal Harshendra free meal ಅಂತೀಯ ಲೋಫರ್ ನೀನು.
ಭಕ್ತರ ಭಿಕ್ಷುಕರ
ಭಕ್ತರು ಕೊಟ್ಟಿದ್ದು ಅಕ್ಕಿ ಕಾಳದು, ಭಕ್ತರು ಕೊಟ್ಟಿದ್ದು ಬೇಳೆ ಬೆಲ್ಲ ಎಲ್ಲವೂ, ಆಮೇಲೆ ತರಕಾರಿ, ಹುಂಡಿಯ ದಾನ.
ಭಕ್ತರ ಹಾಕಿದ ಡೊಬ್ಬಿದಾನ.
ಫ್ರೀ ಮೀಲ್ ಕೊಡ್ತಾರಂತೆ. ನಿಮ್ಮ ಅಪ್ಪ ತಂದು ಕೊಟ್ಟಿದ್ದಾನ ಹರ್ಷೇಂದ್ರ, ನೀನು ಕೊಟ್ಟಿದ್ಯಾ, ನಿಮ್ಮ ಅಪ್ಪ ಕೊಟ್ಟಿದ್ದಾನ ಲೋಫರ್ ನನ್ನ ಮಗನೇ. ನನಗೆ ಫ್ರೀ ಮೀಲ್ ಅನ್ಕೊಂಡೆ ಮೈಯೆಲ್ಲ ಉರಿತದೆ. ಬಂದಂತವ್ರು ಯಾರು ಹೋಗಲ್ಲ, ಎಲ್ಲರೂ ದುಡ್ಡು ಹಾಕಿ ಹೋಗ್ತಾರೆ, ಹುಂಡಿ ಹಾಕ್ತಾರೆ. ಅದರಿಂದ ಕೊಟ್ಟಾನ ಲೋಫರ್ ಇವನು. ಫ್ರೀ ಮೀಲ್ ಕೊಡ್ತಾನಂತೆ, ನಿಮ್ಮ ಅಪ್ಪನಿಂದ ಕೊಟ್ಟಿದ್ಯಾ ಲೋಫರ್ ಹರ್ಷೇಂದ್ರ.
ಸೊ ಸುಮ್ಮನೆ ಇರ್ತಾರೆ ಅಂತಂದು ಹೇಳಿ ಪುಕ್ಸಟೆ ಊಟ ಹಾಕ್ತಾ ಇದೀವಿ, ಇಷ್ಟು ಜನ ಭಕ್ತರು ಬರ್ತಾರೆ, ಅದನ್ನ ನಡ್ಸೋದು ಸುಮ್ಮನೆ ಅಲ್ಲ ಅಂತಂದು ಹೇಳಿ ಆ ರೀತಿ ಸ್ಟೇಟ್ಮೆಂಟ್ ಕೊಡೋದು ತಪ್ಪು ಅಂತ ನನಗನ್ನಿಸ್ತು. ಸೊ ಹಾಗಾಗಿ ಆ ದೇವಸ್ಥಾನ ಇರೋದು ಕರ್ನಾಟಕದಲ್ಲಿ, ಆ ಜಿಲ್ಲೆ ಇರೋದು ನನ್ನ ಜಿಲ್ಲೆ ಪಕ್ಕದಲ್ಲಿ. ಸೊ ಹಾಗಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಚಿಕ್ಕ ವಯಸ್ಸಿಂದ ನಾವು ಕೂಡ ಆ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಸೊ ನಾವು ಹೋಗೋ ದೇವಸ್ಥಾನಕ್ಕೆ ನಾವು ಕೂಡ ಅಲ್ಪ ಸ್ವಲ್ಪ ಏನೋ ಮಾ ಹೋದಾಗ ಬಂದಾಗ ಕೊಟ್ಟು ಬಂದಿರ್ತೀವಿ, ನಮ್ಮ ಸುತ್ತಮುತ್ತಲು ಇರೋರು ಕೂಡ ಕೊಟ್ಬಿಟ್ಟು ಬಂದಿರ್ತಾರೆ. ಅಲ್ಲಿ ತಿನ್ನೋ ಪ್ರಸಾದಕ್ಕಿಂತ ಹೆಚ್ಚಾಗಿನೇ ಕಾಣಿಕೆಯಲ್ಲಿ ಉಂಡಿ ಉಂಡಿಗೆ ಕಾಣಿಕೆ ಹಾಕ್ಬಿಟ್ಟು ಬಂದಿರ್ತಾರೆ. ಸೊ ಅದನ್ನ ಪುಕ್ಕಟೆ ಊಟ ಅಂದಿದ್ದು ನನಗಂತೂ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ನನಗೂ ಸಿಟ್ಟು ಬಂದ್ಬಿಟ್ಟೆ, ನಾನು ಈ ಒಂದು ವಿಡಿಯೋ ಮಾಡಿದೆ. ಯಾರಿಗೋ ಬೈಬೇಕು ಅನ್ನೋ ಒಂದು ಕಾರಣಕ್ಕೆಲ್ಲ. ತುಂಬಾ ಉಚಿತವಾಗಿ ಮಾತಾಡ್ಬಿಟ್ರು, ಏನೋ ತುಂಬಾ ಉಚಿತವಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ರು, ಹಿಂಗಿಂಗೆ ತೊಂಬತ್ತು ಲಕ್ಷ ಭಕ್ತಾದಿಗಳನ್ನ ನಡ್ಸೋದು ಸುಮ್ಮನೆ ಅಲ್ಲ ಹಾಗೆ ಹೇಗೆ ಅಂತ. ಸೊ ಸುಮ್ಮನೆ ಫ್ರೀ ಫುಡ್ ಅಂತಂದು ಹೇಳಿ ಸ್ಟೇಟ್ಮೆಂಟ್ ಕೊಡೋದು, ದೇವಸ್ಥಾನದ ಮುಂದೆ ಇರೋ ಭಿಕ್ಷುಕರನ್ನ, ನಮ್ಮ ದೇವಸ್ಥಾನದ ಮುಂದೆ ಯಾವ ಭಿಕ್ಷುಕರು ಇಲ್ಲ, ಅಷ್ಟು ಸ್ವಚ್ಛವಾಗಿದೆ, ಅಷ್ಟೊಂದು ಚೆನ್ನಾಗಿದೆ ನಮ್ಮ ದೇವಸ್ಥಾನ, ನಮ್ಮ ದೇವಸ್ಥಾನದ ಮುಂದೆ ಒಬ್ಬರೇ ಒಬ್ರು ಭಿಕ್ಷುಕರು ಕೂಡ ಇರಲ್ಲ, ಆ ರೀತಿ ಶ್ರೀಮಂತವಾದಂಥ ದೇವಸ್ಥಾನ ನಮ್ದು, ಆ ರೀತಿ ಶ್ರೀಮಂತವಾದಂಥ ಜಾಗ ನಮ್ದು ಅಂತ ಹೇಳ್ಕೊಳಕ್ಕೋಸ್ಕರ ಭಿಕ್ಷುಕರನ್ನೇ ಕರ್ಕೊಂಡೋಗಿ ಭಿಕ್ಷುಕರನ್ನೇ ಸಾಯಿಸೋಷ್ಟ್ರ ಮಟ್ಟಿಗೆ ಅಷ್ಟು ಸುಲಭವಾಗಿ, ಅಷ್ಟು ಸುಲಭ ಅಲ್ಲ ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೊಡೋದಂತ ನನಗನ್ನಿಸ್ತು. ಸೊ ಹಾಗಾಗಿ ಯಾಕಂದ್ರೆ ಗೊತ್ತೋ ಗೊತ್ತಿಲ್ವೋ ನಾನು ಇಂಡೈರೆಕ್ಟ್ಲಿ ಹೇಳ್ತಾ ಇದ್ದೀನಿ, ಯಾವುದೋ ಒಂದು ಜಾಗದಲ್ಲಿ ಭಿಕ್ಷೆ ಬೇಡೋರು ಕೂಡ ನಮ್ಮ ದೇವಸ್ಥಾನದ ಮುಂದೆ ಇದ್ರೆ ರೆಪ್ಯುಟೇಷನ್ ಹಾಳಾಗುತ್ತೆ ಅಂತೇಳಿ ಭಿಕ್ಷೆ ಬೇಡೋರ್ನು ಕೂಡ ಕರ್ಕೊಂಡೋಗಿ ಸಾಯಿಸಿರ್ತಕ್ಕಂಥ ಸಮಾಜ, ಆ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅಂತ ವ್ಯಕ್ತಿಗಳು ಈ ಥರದ ಮಾತು ಹೇಳಿದಾಗ ನಾವು ಕೇಳಬೇಕಾದ ನನ್ನ ಧರ್ಮ, ನಾನು ಕೇಳಿದ್ದೀನಿ. ಸೊ ಈ ವಿಚಾರದ ಬಗ್ಗೆ ನಾನು ಮಾತಾಡ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಈ ಚಿಕ್ಕದಾಗಿರೋ ಒಂದು ವಿಡಿಯೋ ಮಾಡಿದೆ. ಸೊ ಈ ಒಂದು ವಿಚಾರದ ಬಗ್ಗೆ ನಿಮ್ಗೇನು ಅನ್ಸುತ್ತೆ, ನೀವು ಕೂಡ ಇದನ್ನ ಕಮೆಂಟ್ ಹಾಕಿ, ಅಥವಾ ನಿಮ್ಮ ಕೈಲಾದ್ರೆ ಇದಕ್ಕೂ ನೀವು ಕೂಡ ಒಂದು ವಿಡಿಯೋ ಮೂಲಕ ಸ್ವಲ್ಪ ಕ್ಯಾಕರ್ಸ್ ಮಕ್ಕುಗಿರಿ ಅವರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಓಕೆ, ಇಲ್ಲಿಗೆ ನನ್ನ ಒಂದು ವಿಡಿಯೋ ಮುಗೀತು. ಮತ್ತೆ ಏನಾದರೂ ಹೊಸ ವಿಚಾರಗಳು ಸಿಕ್ಕಿದ್ರೆ ನಾನು ಡೆಫಿನೆಟ್ಲಿ ಬಂದು ನಿಮ್ಮ ಮುಂದೆ ಮಾತಾಡ್ತೀನಿ. ನಾನು ವಿಡಿಯೋ ಕೊನೆಯಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಕಲಾವಿದರನ್ನ ಬೆಳೆಸಿ, ಹೊಸ ಹೊಸ ಕಂಟೆಂಟ್ ಕ್ರಿಯೇಟರ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗುವ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.